ಹಾಯ್, ಹಲೋ, ನೀವು ನೋಡ್ತಾ ಇದ್ರ VTV BHARAT, ನಾನು ಅಶ್ವಿನಿ ಭಟ್. ಈ ಸೋಷಿಯಲ್ ಮೀಡಿಯಾನೇ ಹಾಗೆ ರಾತ್ರೋರಾತ್ರಿ ಯಾರನ್ನ ಬೇಕಾದ್ರೂ ಪಟ್ಟಕ್ಕೇರಿಸ್ಬಿಡುತ್ತೆ. ಹಾಗೆ ರಾತ್ರೋರಾತ್ರಿ ಸ್ಟಾರ್ ಆದ ಪೈಕಿ ಉತ್ತರ ಪ್ರದೇಶದ ಮಹಾಕುಂಭ ಮೇಳದಲ್ಲಿ ತಮ್ಮ ಕಣ್ಣೋಟದಿಂದಲೇ ಎಲ್ಲರನ್ನ ಸೆಳೆದ ಮೊನಾಲಿಸಾ ಭೋಸ್ಲೆ. ಸದ್ಯ ಮೊನಾಲಿಸಾ ಸಿನಿಮಾ ಮಾಡ್ತಾರೆ ಅನ್ನೋ ಅಂತೆ ಕಂತೆಗೆ ಈಗ ಬ್ರೇಕ್ ಬಿದ್ದಿದೆ. ಇದರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ. ಮಣಿಸರ ಮಾರುತ್ತಾ ತನ್ನಿಷ್ಟಕ್ಕೆ ತಾನು ಇದ್ದ ಈ ಚಲುವೆಯ ಬದುಕನ್ನ ರಾತ್ರಿ ಕಳೆದು ಹಗಲಾಗುವಷ್ಟರಲ್ಲಿ ಸೋಷಿಯಲ್ ಮೀಡಿಯಾ ಬದಲಿಸಿಬಿಟ್ಟಿತ್ತು. ಇವತ್ತು ಮೊನಾಲಿಸಾ ಕೈಯಲ್ಲಿ ಮಣಿಸರ ಇಲ್ಲ, ಹೂವು ಕೂಡ ಇಲ್ಲ. ಅದೆಲ್ಲವನ್ನ ಮಾರುವ ಅವಶ್ಯಕತೆಯಾಗಲಿ ಅನಿವಾರ್ಯತೆಯಾಗಲಿ ಇಲ್ಲ. ಮೊನಾಲಿಸಾಳ ಅದೃಷ್ಟ ಖುಲಾಯಿಸಿದೆ. ಅವತ್ತು ಮಹಾಕುಂಭ ಮೇಳದಲ್ಲಿ ಮೊನಾಲಿಸಾ ಕಣ್ಣಿಗೆ ಮರುಳಾಗಿ ಮನಸೋತ ಅನೇಕರು ಎಂದು ಮೊನಾಲಿಸಾ ಹೋದ ಕಡೆಯಲ್ಲೆಲ್ಲ ಸಕ್ಕರೆಗೆ ಮುತ್ತಿಕೊಂಡ ಇರುವೆಯಂತೆ ಗುಂಪು ಗುಂಪಾಗಿ ಮುತ್ಕೊಳ್ತಾ ಇದ್ದಾರೆ. ಮೊನಾಲಿಸಾ ಅವರ ಈ ಜನಪ್ರಿಯತೆಯಿಂದಾಗಿ ಬಣ್ಣದ ಲೋಕ ಕೂಡ ತನ್ನ ಹೆಬ್ಬಾಗಿಲನ್ನ ತೆರೆದಿದೆ. ಇದಕ್ಕೆ ಕೈಗನ್ನಡಿ ಎಂಬಂತೆ ಮೊನಾಲಿಸಾ ಈಗಾಗಲೇ ಸಾದಗಿ ಎಂಬ ಹಾಡೊಂದರಲ್ಲಿ ಕಾಣಿಸಿಕೊಂಡಿದ್ದಾರೆ. ಇನ್ನು ಇವರ ಜನಪ್ರಿಯತೆಯನ್ನ ಎನ್ಕ್ಯಾಶ್ ಮಾಡಿಕೊಂಡು ಸನೋಜ್ ಮಿಶ್ರಾ ಎಂಬ ವ್ಯಕ್ತಿ the dairy of Manipur ಎಂಬ ಚಿತ್ರವನ್ನ ಕೂಡ ಘೋಷಿಸಿದ್ದಾರೆ. ಈ ಚಿತ್ರ ಅದ್ಯಾವ ಕಾಲಕ್ಕೆ ತೆರೆಗೆ ಬರುತ್ತೋ ಎನ್ನುವುದು ಸದ್ಯ ಗೊತ್ತಿಲ್ಲವಾದರೂ ಮೊನಾಲಿಸಾ ಸದ್ಯ ಉತ್ತರದಿಂದ ದಕ್ಷಿಣಕ್ಕೆ ವಲಸೆ ಬಂದಿದ್ದಾರೆ. ಮಲಯಾಳಂ ಚಿತ್ರವನ್ನ ಒಪ್ಕೊಂಡಿದ್ದಾರೆ. ಹೌದು, ಮೊನಾಲಿಸಾ ಮಲಯಾಳಂನ ಚಿತ್ರವೊಂದನ್ನು ಒಪ್ಕೊಂಡಿದ್ದು ಈ ಚಿತ್ರಕ್ಕೆ ನಾಗಮ್ಮ ಎಂದು ಹೆಸರಿಡಲಾಗಿದೆ. ಈ ಚಿತ್ರದ ಮುಹೂರ್ತ ಸಮಾರಂಭ ಇತ್ತೀಚೆಗೆ ಕೊಚ್ಚಿಯಲ್ಲಿ ನೆರವೇರಿದ್ದು, ಪಿ ಬಿನು ವರ್ಗೀಸ್ ಈ ಚಿತ್ರವನ್ನ ನಿರ್ದೇಶನ ಮಾಡಲಿದ್ದು, ಸೆಪ್ಟೆಂಬರ್ನಲ್ಲಿ ಈ ಚಿತ್ರ ಚಿತ್ರೀಕರಣ ಆರಂಭವಾಗಲಿದೆ. ಮಲಯಾಳಂನ ಅನೇಕ ಕ್ಲಾಸಿಕ್ ಚಿತ್ರಗಳನ್ನು ನಿರ್ದೇಶಿಸಿರುವ ಹಿರಿಯ ನಿರ್ದೇಶಕ ಮತ್ತು ನಿರ್ಮಾಪಕ ಸಿಬಿ ಮಲಯಿಲ್ ಮುಖ್ಯ ಅತಿಥಿಯಾಗಿ ಬಂದಿದ್ದು ವಿಶೇಷ. ಮಲಯಾಳಂನಲ್ಲಿ ಈಗ ಒಪ್ಪಿಕೊಂಡಿರುವ ನಾಗಮ್ಮ ಬಿಡುಗಡೆಯಾದ ನಂತರ ಇನ್ನು ಹಲವು ದಕ್ಷಿಣ ಚಿತ್ರಗಳಿಗೆ ಮೊನಾಲಿಸಾ ನಾಯಕಿಯಾದರೂ ಆಗಬಹುದು.
हंसती।